ಎಲ್ಲ ತಿಳ್ಕೊಬೇಡ್ರಿ. ಇಲ್ಲೆಲ್ಲರೂ ಇಲ್ಲಿ ರಾತ್ರಿ ಬಸ್ ಸ್ಟ್ಯಾಂಡ್ ವಸ್ತಿ ಇರ್ತಾರ. ಎಲ್ಲಾ ಟ್ರ್ಯಾಕ್ಟರ್ ಮೇಲೆ ನಜರ್ ಐತೆ, ಎಲ್ಲಾ ಕಡೆ ತಿರುಗಾಡೋರ್ದಾರ. ಮತ್ತ ಯಾರ ಗೊತ್ತಿಲ್ಲ ಹಂಗ ಹಿಂಗ ಅಂದ್ರೆ ರಾತ್ರಿ ಟ್ರ್ಯಾಕ್ಟರ್ ಹೋದ್ರೆ ನಾವು ಜವಾಬ್ದಾರಿ ಅಲ್ಲ. ಮತ್ತ ಇನ್ ಕೈ ಹೆಂಗ್ ಸಿಗ್ತಾವ ಇನ್ನ ಇದನ್ನ ಮಾಡ್ತಾರ, ಸೂತ್ರ ಮಾಡ್ರ ಗೊತ್ತಿಲ್ಲ. ಮತ್ತ ಈಗಾಗಲೇ ಪೊಲೀಸ್ ಅವ್ರು ನಿನ್ನೆ ಸುಣ್ಣ ಪೂಜಾರು ಹೇಳ್ಯಾರ.
ಚುನಾವಣೆ ಸುಡವ್ರದಾರ.
ನಿಮ್ಮ ಮತ್ತೆ ಎಲ್ಲಾ ರೈತರಿಗೆ ಬೇಡ್ಕೊಳ್ಳೋದೇನಂದ್ರ ಕಬ್ಬ ಕಡಿಬೇಡ್ರಿ ಅಂತೇಳಿ.
ಸುಟ್ರ ಹುಡುಗರು ಸುಟ್ರ ಅಂದ್ರ ಗೊತ್ತಿಲ್ಲ. ಟ್ರ್ಯಾಕ್ಟರ್ ಮಾಲಕರು ಎಲ್ರಿ ಸುಟ್ರ ಅಂದ್ರ ಅವ್ರ ಕೇಳಕ್ ಮಾಲಕ.
ಇನ್ನಾಗಲಿ ನಾಳೆ 2 ದಿವಸ 3500 ರೂಪಾಯಿ ಘೋಷಣೆ ಆಗತ್ತೆ.
ಏ ನಂಗೂ ಅದತ್ತೇವು ಹೇಳ್ಯಾರ ಪೊಲೀಸ್ ಸ್ಟೇಷನ್ದವ್ರು ನಮ್ಮ ಹುಡುಗರು.
2 ದಿವಸ ಇಂದ ಅಥವಾ ನಾಳೆ.
ಜೈ ಜವಾನ್. ಎಲ್ಲಿವರೆಗೆ ಹೋರಾಟ?
ಗೆಲ್ಲುವವರೆಗೆ ಹೋರಾಟ, ಗೆಲ್ಲುವವರೆಗೆ ಹೋರಾಟ.
ಎಲ್ಲಿವರೆಗೆ ಹೋರಾಟ?
ಸಾವ್ಕಾರ ಬಂಚಡ್ ಸಾವ್ಕಾರ.
ಆತು 8 ದಿವಸ ಆತು ಊಟ ನಿದ್ದೆ ಇಲ್ಲದ ನಾವು ಮಾಡ್ಲ ಹತ್ತಿದೀವಪ್ಪ ಅಂದ್ರ ನಾವು ಜೋಳದ ರೊಟ್ಟಿ ಒಣಗಿನ ತಿನ್ನೋರು, ನೀವು ಫ್ಯಾಕ್ಟ್ರಿ ಇದ್ದವ್ರು ಅದನ್ನ ತಿನ್ನೋರ್ದ್ರಿ. ಸಕ್ರೆ ತಿಂದ್ರಿ ಅಂದ್ರೆ ನಿಮಗೆ ಸಕ್ರೆ ರೋಗ ಅಂತೂ 100% ಎಲ್ಲಾರ್ಗಿ ಐತೆ.
ಹೇಳ್ತೀನಿ ತರ್ರಿ ನಿಮ್ಗೆ ಫ್ಯಾಕ್ಟ್ರಿ ಇದ್ದವ್ರು.
ನೀವು ಬೇರೆ ತಿನ್ನೋದಿಲ್ಲ, ನಾವು ಬೇರೆ ತಿನ್ನೋದಿಲ್ಲ. ಅದಕ್ಕ ನೋಡ್ರಿ ನಮಗೇನು ತ್ರಾಸ ಐತಿ ನೋಡ್ರಿ. ನೀವು ಇನ್ನೂ ಸಾವ್ಕಾರ ಆಗ್ರಿ, ಆದ್ರೆ ನಮ್ ಬೇಡಿಕೆನೂ ಪೂರೈಸ್ರಿ.
ಹೌದು.
ನಾವೇನದ ನೀವು ದೊಡ್ಡವ್ರಾಗ್ಬೇಡ್ರಿ, ಏ ನೀವು ಫುಟ್ಪಾತ್ ಮ್ಯಾಗ ಬರ್ರಿ ನಾವ್ ಅನ್ನೋದಿಲ್ಲ. ನಮಗದ್ ಬೇಕಾಗಿಲ್ಲ. ನಮಗೇನ್ ಬೇಕಾಗೈತಿ, ನಾವು ಒಂದ್ ಸ್ವಲ್ಪ ಸುಧಾರಣೆ ಆಗ್ಬೇಕು, ನಮ್ಮ ಬೆವ್ರಿಗೆ ತಕ್ಕಟ್ಟು ಬೆಲೆ ಸಿಗ್ಬೇಕನ್ಲತ್ತಿದ್ವಿ ನಾವು. ನೀವು 3,500 ದಯವಿಟ್ಟು ಕಳಕಳಿ ವಿನಂತಿ ನಿಮಗ. ಬೆಳಗಾವಿ ಉಸ್ತುವಾರಿ ಸಚಿವರು ಇರ್ಲಿ ಅಥವಾ ಮುಖ್ಯಮಂತ್ರಿಗಳು ಇರ್ಲಿ, ಯಾರ ಇಲ್ರಿ, ನೀವು ಎಲ್ಲ ರೈತರ ಮಕ್ಳು ಅದರಿ. ಮೊದಲೆಲ್ಲ ನೀವು ರೈತರ ಮಕ್ಕಳ, ಆದ್ರೆ ಈಗ ಏನೋ ಮರ್ತಾರಿ ನೀವು ರೈತರನ್ನ. ಯಾಕೋ ನಮಗನ್ಸಲತ್ತೈತಿ ಮರ್ತಾರೆ. ರೈತ ಹೋರಾಟದಿಂದ ನೀವು ದೊಡ್ಡವರಾಗಿರಿ, ನೀವು ಇನ್ನೂ ದೊಡ್ಡವರಾಗ್ರಿ. ಆದ್ರೆ ನಮ್ಮನ್ನು ಕಡೆ ನೋಡ್ರಿ, ದಯವಿಟ್ಟು 3,500 ಬಿಲ್ ಕೊಡಕ್ ಲಗುಟ್ ಘೋಷಣೆ ಮಾಡ್ರಿ, DC ಅವ್ರಿಗೆ ಆದೇಶ ಮಾಡ್ರಿ. ಮತ್ ಇದೆಲ್ಲ ಈ ರೈತರನ್ನೆಲ್ಲ ರೋಡ್ ಮ್ಯಾಗ ಕುಣಿಸ್ಬೇಡ್ರಿ ನೀವು. ಲಗುಟಿ ಇದನ್ನ ಮುಗಿಸಿ ಎಲ್ಲಾರ್ಗಿ ಚಲೋ ಮಾಡ್ರಿ ಅನ್ನೋದು ನನ್ನ ವಿಚಾರ ಇಷ್ಟ.
ಬಿಲ್ ಸಲುವಾಗಿ ಐತಿ, ಎಲ್ಲ ಬರೋ ರೀತಿ ಹೋರಾಟ ನಿರಂತರವಾಗಿ ನಡೆದೈತಿ. 5 ದಿನದಿಂದ 6 ದಿವಸ ಆತು. ಈಗ ನಾವ್ ಎಲ್ಲಾ ರೈತರ ಒಳಗ ಒಂದು ಮನವಿ ಏನಂದ್ರ, ನಮ್ಮ ಶಾಸಕರ, ಮಾಜಿ ಶಾಸಕರ ಬರ್ಲಿ, ಹಾಲಿನ ಬರ್ಲಿ, ಬಂದ ಗಜಿಗೆ ರೈತ ನಾಯಕ ಜೈ ಅತ್ತಾರ. ರೈತ ನಾಯಕರಿಗೆ ಜೈ. ಪೈಲ ಅದನ್ನ ಬಂದ್ ಮಾಡಿ. ಯಾಕಂದ್ರೆ ಈಗ ಇದ್ದದ ಶಾಸಕರಾಗ್ಲಿ, ಮಂತ್ರಿಗಳಾಗ್ಲಿ, ಸರ್ಕಾರ ಆಗ್ಲಿ, ರೈತ ನಾಯಕರ ಅನ್ಸ್ಕೊಳಕ್ ಯಾರು ಅರ್ಹರಿಲ್ಲ, ಯಾರು ಅರ್ಹರಿಲ್ಲ. ನಮ್ಮ ಇಲ್ಲಿ ಒಂದು ಉದಾಹರಣೆ ಅಂದ್ರ, ನಿನ್ನೆ ಒಂದು ವಾಸ್ತು ಶಾಂತಿಗೆ ಬರ್ಲಾಕ ನಮ್ಮ MLA time ಐತಿ, ಹತ್ತನೇ MLA time ಐತಿ. 10,000 ಗಟ್ಲೆ ರೈತರಲ್ಲಿ ಉಪವಾಸ ಸಾಯಲತ್ತಾರ. ಅಲ್ಲಿ ಬರ್ಲಾಕ ಅವ್ರಿಗೆ ಒಂದು ನಿಮಿಷ ಟೈಮ್ ಇಲ್ಲ. ಅವ್ರು ಹೆಂಗ್ ರೈತ ನಾಯಕರ ಆತಾರ ನಂದೊಂದು ಪ್ರಶ್ನೆ ಆಯ್ತು ಎಲ್ಲರಿಗೆ. ಬಂದ ಗಜ ಯಾಕೆ ಕೂಗುದವ್ರಿಗೆ ರೈತ ನಾಯಕರ ಐತೆ? ಕೂಗಬಾರ್ದು ಯಾರು. ಇನ್ನು ಮುಂದೆ ಯಾರಿಗೆ ಕೂಗೋ ಇಲ್ಲ. ಯಾರಿಗೂ ಕೂಗಿಲ್ಲ. ಅವ್ರು ಬರೇ ಶಾಸಕರ ಆಟ, ರೈತ ನಾಯಕರ ಅಲ್ಲ. ಅದು ಶಾಸಕರು ಹೆಂಗ ಅಂದ್ರ ರೊಕ್ಕ ಕೊಡ್ತಾರು, ನಾವು ಓಟ್ ಹಾಕ್ತೇವೆ ಶಾಸಕರು.
ಆ ರಂಡೆ ಓಟ್ ಸಂಬಂಧ.
ಬಲ ಶಬ್ದ ಮಾತಾಡಂಗಿಲ್ಲ.
ಈ ಅವ್ರನ್ನ ಬರ್ಬೇಕಾಗಿತ್ತು. ಅವ್ರ ಫ್ಯಾಕ್ಟ್ರಿ ಅವ್ರ ಬಿಸ್ನೆಸ್ ದಂಡಿಗಿರ್ಲಿ. ಒಬ್ರು ಶಾಸಕರಾಗಿ, ಮಾಜಿ ಶಾಸಕರಾಗಿ ಇಲ್ಲಿ ಬರ್ಬೇಕಾಗಿತ್ತು, ಬರ್ಲಿಲ್ಲ.
ನಿನ್ನೆ ಅವರು ಬಂದಿರಲ್ಲ ಇವತ್ತು.
ಅದ್ರಲ್ಲ ಬಂದ್ರೆ ನಾ ಮಾಜಿ ಹಾಲಿ ಎಲ್ಲಾರ್ಗಿನ ಹೇಳ್ತೀನಿ. ನಾ ರಾಜು ಕಾಗೆ ಅವ್ರ ಹಾಲಿ ಶಾಸಕರವ್ರು ಕಾಗವಾಡ ರೈತರು ಬಂದ್ ಕಾಗವಾಡ ರೈತರ ಪರವಾಗಿ ಗುರ್ಲಾಪುರ ಕ್ರಾಸ್ನಾಗ ನಡೆದಂತ ಒಂದು ಸ್ಟ್ರೈಕಿಗೆ ಅವ್ರು ಹೋಗಿರಂದ್ರ ನಮ್ಗೆ ಎಲ್ಲರಿಗೆ ನಮ್ಮ ನಾಯಕರ, ನಮ್ಮ ಶಾಸಕರ, ರೈತರ ಸಂಘಟ ಅದಾರು ಅಥವಾ ಒಂದ್ ನಮ್ಗೆ ಅನಿಸ್ತಿತ್ತು. ಈಗ ಅನಿಸ್ವತ್ತದ. ಇದಕ್ಕಾಗಿ ದಯವಿಟ್ಟು ಯಾವ ಶಾಸಕರಿಗೆ ರೈತ ನಾಯಕರು ನಾವು ಅನ್ನಂಗಿಲ್ಲ. ನಾನು ಅನ್ನಂಗಿಲ್ಲ, ನೀವು ಯಾರು ಅನ್ಬೇಡ್ರಿ.
ಮತ್ ಯಾರ್ಯಾರೇ ಕಬ್ಬ ಈ ಕಡೆ ತರುದ್ ಮಾಡ್ರ ಆ ಟ್ರ್ಯಾಕ್ಟರ್ಗೆ ಏನಾರೇ ಆದ್ರ ಜವಾಬ್ದಾರ ಇಲ್ಲಿ ಯಾರು ರೈತರಲ್ಲ. ಯಾರು ಕಡ್ಯಾಕ್ ಹೋಗ್ಬೇಡ್ರಿ ದಯವಿಟ್ಟ. ಈಗ ಆ ಕಡೆ ಭಾಗ ಚಾಲು ಇತ್ತ ಹೇಳ್ರು, ಎಲ್ಲಾ ತಿರುಗಾಡಿ ಹೋಗಿ ಹೇಳಿ ಬಂದದೀವು. ಇನ್ ಇದ್ರ ಮುಂದ ಯಾವರ ಹಾದಿ ಮ್ಯಾಗ ಕಬ್ಬ ಕಾಣ್ತಪ್ಪ ಅಂದ್ರ ಅದಕ್ಕೆ ಜವಾಬ್ದಾರ ಇಲ್ಲಿ ಯಾರು ಯಾರು ಅಲ್ಲ. ಮತ್ತ 3550 ರೂಪಾಯಿ ಬಿಲ್ ಸಿಗುವವರೆಗೆ ನಮ್ಮ ಹೋರಾಟ ಹಿಂಗ ಇರುದ. ಬೇಕೇ ಬೇಕು, ಬೇಕೇ ಬೇಕು, ಬೇಕು. ಎಲ್ಲಿವರೆಗೆ ಹೋರಾಟ? ಎಲ್ಲಿವರೆಗೆ ಹೋರಾಟ? ಫ್ಯಾಕ್ಟ್ರಿ ಮಾಲಕರಿಗೆ, ಫ್ಯಾಕ್ಟ್ರಿ ಮಾಲಕರಿಗೆ.
ಈ ರೀತಿ ಎಲ್ಲರೂ ಒಕ್ಕಟ್ಟಾಗಿ ಇದೊಂದು ಯುನಿಟಿ ಮಾಡಿ ರೈತ ಚಳವಳಿ ಮಾಡತ್ತಾರೆ ಅಂದ್ರೆ ಇದಕ್ಕೆ ಮೊದಲು ನಾವು ಅವ್ರಿಗೆ ಕೃತಜ್ಞತೆ ಸಲ್ಲಿಸ್ಬೇಕು. ಯಾಕಿದು ಇವತ್ತು ಈ ಲೆವೆಲ್ ಬಂದೈತಪ್ಪ ಅಂದ್ರೆ ಇವತ್ತು ಚಳವಳಿ ಮಾಡ್ಲಾಕ 7 ದಿವಸ ಆಯ್ತು, ಉಪವಾಸ ಕೂತಾರು, ಊಟ ಇಲ್ಲ, ನಿದ್ದಿಲ್ಲ, ಎಲ್ಲಿ ಹೋಗೋದಿಲ್ಲ, ಬರುದಿಲ್ಲ, ಮನಿ ಸಂಸಾರ ಬಿಟ್ಟು ಎಲ್ಲರೂ ಚಳವಳಿ ಮಾಡತ್ತಾರ. ಇಂಥದ್ರೊಳಗೆ ನಾವು ಅವ್ರಿಗೆ ಚೆನ್ನಪ್ಪ ಪೂಜಾರಿಗೆ ನಾವೆಲ್ಲ ಬೆಂಬಲ ಕೊಡ್ಬೇಕು. ಒಂದೇದು ನಮ್ಮ ಊರಾಗ ಯಾರು ಕಬ್ಬ ಕಡಿಬಾರ್ದು. ನಮ್ಮಲ್ಲಿ ಟ್ರ್ಯಾಕ್ಟರ್ ಮಾಲಕರುಗಳೆಲ್ಲ ರೈತರ ಅದರಿ. ಯಾಕೆ ಇದನ್ನ ಮಾಡ್ತೀರಿ ನೀವು? ನಮ್ಮ ತಪ್ಪು ಇಟ್ಕೊಂಡು ನಾವು ಮಂದಿಗೆ ಹೇಳೋದೇನೈತಿ? ಮೊದಲು ನಮ್ಮ ತಪ್ಪು ನಾವು ತಿದ್ದುಕೊಂಡು ಈ ಚಳವಳಿಯನ್ನು ಮುನ್ನಡೆಸ್ಬೇಕು ಅನ್ನೋದು ನಮ್ಮ ವಿಚಾರ. ಇನ್ನು ಒಂದೇದಪ್ಪ, ಈಗ ಹೋದ ವರ್ಷ ನೀವು ನೋಡಿರಿ, ಗೊಂಜಾಳ ರೇಟ್ 2500 ಇತ್ತು, ಉದ್ದ ರೇಟ್ 8000 ಇತ್ತು, ಮತ್ ಕಬ್ಬಿನ ರೇಟ್ 5 ವರ್ಷ ಆತು ನಿಮ್ಗೆ 3000 ಕೊಡ್ಲಾಕ್ತಾರ, 29 3000 ಕೊಡ್ಲಾಕ್ತಾರ. ಯಾಕೆಂದ್ರೆ ಈ ಪ್ರತಿಭಟನೆ ನಮ್ಮಲ್ಲಿ ಯೂನಿಟಿ ಇಲ್ಲದಕ್ಕಾಗಿ ಅವ್ರು ಮಾಡ್ಲಾಕ್ತಾರ. ಮತ್ ನಮ್ ಸಿದ್ದು ಹೇಳ್ರಿ, ಸರ್ಕಾರ 30 ಮಂದಿ ಫ್ಯಾಕ್ಟ್ರಿ ಅವ್ರು ಅವ್ರನ್ನ ಕೇಳ್ಬೇಕತ್ತ. 30 ಮಂದಿ ಫ್ಯಾಕ್ಟ್ರಿ ಅವ್ರು ಸರ್ಕಾರ ನಡ್ಸಲಾಕ್ತಾರ, ಸರ್ಕಾರ ಬೇರೆದವ್ರು ನಡ್ಸಲಾಕ್ತಿಲ್ಲ. ಸರ್ಕಾರ 30 ಮಂದಿ ಫ್ಯಾಕ್ಟ್ರಿ ಕೈಯಾಗೈತಿ. ಮೊದಲು ನಾವು ಇಲೆಕ್ಷನ್ದಾಗ ಮೊದಲು ನಾವು ಅವ್ರ ಫ್ಯಾಕ್ಟ್ರಿ ಅವ್ರಿಗೆ ಮೊದಲು ಅಡ್ಡ ಬಿದ್ದು ನಮಸ್ಕಾರ ಹಾಕಿ ಓಟ್ ಹಾಕಿ ಕಳಿಸ್ತೀವಿ. ನಾವ ತಪ್ಪು ಮಾಡಿದೀವಿ ಅದನ್ನ ನಮ್ಮ ತಪ್ಪು ನಾವು ಒಪ್ಕೊಂಡು ಇನ್ನು ಮುಂದೆ ನೀವು ಯಾರಿಗೇ ಫ್ಯಾಕ್ಟ್ರಿ ಓಟ್ ಹಾಕ್ಬೇಡ್ರಿ ನಾವು. ಯಾಕಂದ್ರೆ ಅದನ್ನ ನಾವು ಬಿಡುತ್ತನ ಇದು ನಮಗೆ ಎಂದೂ ಬಿಲ್ ಸಿಗುದಿಲ್ಲ, ನಮ್ಮ ಜೀವನ ಹಿಂಗ ಇರುದ. ಯಾರು ಶ್ರೀಮಂತರಾಗ್ಯಾರ ನೀವು ರೈತರ 5 ವರ್ಷದಾಗ ಹೇಳ್ರಿ ನಾನು.
ಈಗ ಫ್ಯಾಕ್ಟರಿ ಒಂದ್ ಗಾಡಿ ಮ್ಯಾಗ ಒಂದ್ ಗಾಡಿ, ಒಂದ್ ಫ್ಯಾಕ್ಟ್ರಿ ಮ್ಯಾಗ ಒಂದ್ ಫ್ಯಾಕ್ಟ್ರಿ ಮಾಡ್ತಾರ. ನಿಮ್ಮಲ್ಲಿ ಒಂದ್ ಪಟ್ಪಟ್ಟಿ ತಗೊಳ್ದಾಗತ್ತ ರೈತರಿಗೆ. ನೀವು ಹಿಂಗ ಇರೋರ, ಅವ್ರ ಹಂಗ ಇರೋರ. ಅದಕ್ಕೆ ನಾವೇನದ, ಎಲ್ಲಾ ರೈತರಿನ ಬದ್ಲಾಗ್ಬೇಕು. ಎಲ್ಲಾ ರೈತರು ಬದ್ಲಾಗಿ ಇದನ್ನ ಮುನ್ನಡೆಸ್ಬೇಕು ಅನ್ನೋದು ನಮ್ ವಿನಂತಿ ಇಷ್ಟ.
ಎಲ್ಲಿವರೆಗೆ ಹೋರಾಟ?
ಗೆಲ್ಲುವವರೆಗೆ ಹೋರಾಟ.
ಅಲ್ಲೇ ಕೂತ ಇಲ್ಲೇ ಕೂತ ಬರ್ಲ.